ಸರಿ, ಈಗ ಈ ವಕ್ಫ್ ತಿದ್ದುಪಡಿ ಕಾಯ್ದೆ, ಅದಕ್ಕೆ ಈಗ ವಿರೋಧಗಳು ವ್ಯಕ್ತ ಆಗ್ತಾ ಇದೆ ಮತ್ತು ಉಲೇಮಾಗಳು ಮೊನ್ನೆ ಪ್ರತಿಭಟನೆ ಎಲ್ಲ ಮಾಡಿದ್ದಾರೆ. ಇದರಲ್ಲಿ ನಿಮ್ಮ ಸ್ಟ್ಯಾಂಡ್ ಏನು?
ನೋಡಿ, ಸಂವಿಧಾನಕ್ಕೆ ವಿರುದ್ಧವಾದದ್ದು ಯಾವುದು ಕೂಡ ಸರಿಯಲ್ಲ. ಯಾಕಂದರೆ ಕಾನ್ಸ್ಟಿಟ್ಯೂಷನ್ ಇದರಲ್ಲಿ
ಅಂದ್ರೆ ತಿದ್ದುಪಡಿ ಈಗ ನೀವು ಸಂವಿಧಾನ ವಿರೋಧಿ ಅಂತ ಹೇಳ್ತೀರಾ?
ಮತ್ತು ಬರಲಿಲ್ಲಲ್ಲ, ಹಲವಾರದಲ್ಲಿ ವಿಚಾರ ಇದೆ. ಅದೀಗ ಮೇಲ್ನೋಟಕ್ಕೆ ಅವರ ಡ್ರಾಫ್ಟ್ ನೋಡುವಾಗ ಮತ್ತು ಇದರಲ್ಲಿರುವಂಥ ಹಿಂದಿನ ಎಲ್ಲ ನಮ್ಮ ಸದಸ್ಯರು ಅದರಲ್ಲಿ ಪಾಲ್ಗೊಂಡು ಅವರದನ್ನು ಪ್ರತಿಭಟಿಸುವ ಸಂದರ್ಭದಲ್ಲಿ ಇದು ಕೂಡ ಸಂವಿಧಾನಕ್ಕೆ ವಿರುದ್ಧವಾಗಿದೆ ಅಂತ ಕಾಣ್ತದೆ ಇದರಲ್ಲಿ. But it is not draft on is not come. ಮತ್ತು ಇದು ಎಂಟೈರ್ ನೇಷನ್ಗೆ ಆಗುವಂಥದ್ದು
ಅಲ್ಲ, ಈಗ ಡ್ರಾಫ್ಟೇ ಬಂದಿಲ್ಲ ಅಂದ್ರೆ ಮತ್ತೆ ಪ್ರತಿಭಟನೆ ಯಾಕೆ ಮಾಡಿ?
ಅಲ್ಲ. JPC joint parliament ಕಮಿಟಿಯಲ್ಲಿ ಮೆಂಬರ್ಸ್ ಇದ್ರಲ್ಲ, ಅವ್ರ ಕೈಯಲ್ಲಿ ಡ್ರಾಫ್ಟ್ ಇರ್ತದಲ್ಲ. The draft was submitted to the government.
ಅಲ್ಲ, JPSCಯಲ್ಲಿ ಕಾಂಗ್ರೆಸ್ನವರು ಇದ್ದಾರೆ, ಎಲ್ಲ ಪಾರ್ಟಿಯವರು ಇದ್ದಾರೆ.
ಇದಕ್ಕೆ ಅದೇ ಅವರೆಲ್ಲ ಪ್ರತಿಭಟನೆ ಮಾಡಿದಾರಲ್ಲ, ಸರಿ ಇಲ್ಲ, ಇದು ಸಂವಿಧಾನಕ್ಕೆ ಅನುಗುಣವಾಗಿಲ್ಲ, ಇದೊಂದು ಬಯಸ್ನಲ್ಲಿ ಮತ್ತು ಏನೋ ಒಂದು ಉದ್ದೇಶದಿಂದ ಇವತ್ತು ಮಾಡ್ತಾ ಇದ್ದಾರೆ. ಸಂವಿಧಾನಕ್ಕೆ ಅನುಗುಣವಾಗಿ ಮತ್ತು ಈ ಒಂದು ದೇಶದ ಏನಿದೆ ಅದನ್ನು ಆಲೋಚನೆ ಮಾಡಿಕೊಂಡು ಯಾವುದೇ ಸರ್ಕಾರ ಇವತ್ತು ಯಾವುದೇ ಕಾನೂನು ತರಬೇಕು. ಅದಕ್ಕಾಗಿ ಯಾವ ಮಾತಿದೆ, ಅದು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಯಾವುದೇ ಇರಲಿ, ಅದು BR Ambedkar ಅವರ ಸಂವಿಧಾನಕ್ಕೆ ಅನುಗುಣವಾಗಿ ಇದ್ದರೆ ಮಾತ್ರ ಆವಾಗ ಈ ದೇಶದ ಎಲ್ಲ ಜನರು ಸಂತೋಷದಿಂದ ಇರ್ತಾರೆ, ಸಂತೋಷದ ವಾತಾವರಣ ಇರ್ತದೆ. ಡೆವಲಪ್ಮೆಂಟ್ ಜಾಸ್ತಿ ಆಗೋದು ಕಡಿಮೆ ಆಗ್ಬೋದು, but all will be happy ಅಂತ ನೆಮ್ಮದಿಯ ಇರ್ತದೆ. ಇಲ್ಲದೆ 15 ದಿವಸಕ್ಕೊಂದು, ತಿಂಗಳಿಗೊಂದು, 3 ತಿಂಗಳಿಗೊಂದು ಯಾರು ಕೂಡ ಶಾಂತಿಯ ಪ್ರೀತಿಯಿಂದ ಇರಲಿಕ್ಕೆ ಇವತ್ತು ಸಾಧ್ಯವಿಲ್ಲ. ಸೊ ಇವತ್ತು ಏನಿದೆ ಈ ಸಂವಿಧಾನಕ್ಕೆ ಇವತ್ತು ವಿರುದ್ಧವಾಗಿರುವುದನ್ನು ಅದನ್ನು ಯಾರನ್ನೂ ಒಪ್ಪಲಿಕ್ಕೆ ಇವತ್ತು ಸಾಧ್ಯವಿಲ್ಲ. ಉದಾಹರಣೆಗೆ ಏನೋ ಒಂದು ಉದ್ದೇಶದಿಂದ ಇವತ್ತು ನಾನು ಆಸ್ ಅ ಸ್ಪೀಕರ್ ನನಗೆಲ್ಲ ಕೂಡ ಮಾತಾಡಲಿಕ್ಕೆ ನಾನು ಹೋಗುವುದಿಲ್ಲ, because I can not talk. ನಾನು ಒಂದು ಉದಾಹರಣೆ ಕೊಡೋದು ಮಾತ್ರ, ಒಂದು ಉದಾಹರಣೆ, ಒಂದು ಕಾನೂನು ಹೇಗೆ ಒಂದು ಯಾವುದೇ ಒಂದು ಉದ್ದೇಶದಿಂದ ಒಂದು ಕಾನೂನು ತಂದರೆ ಮತ್ತು ಯಾರಿಗೆ ಎಲ್ಲರಿಗೆ ಹೇಗೆ ಸಮಸ್ಯೆ ಆಗ್ತದೆ ಅಂತ ಹೇಳಿ ಗೊತ್ತಾಗ್ತದೆ. ಏನೋ ಒಂದು ಉದ್ದೇಶದಿಂದ ಧ್ವನಿವರ್ಧಕವನ್ನು 10 ಗಂಟೆಯ ನಂತರ ಉಪಯೋಗ ಮಾಡಬಾರ್ದು, 6 ಗಂಟೆ ಉಪಯೋಗ ಮಾಡಬಾರ್ದಂದು ಏನೋ ಒಂದು ತಂದು ಏನೋ ಒಂದು ಮಾಡದಂತೇಳಿ ಬಿಂಬಿಸಿದರು ಜನರಿಗೆಲ್ಲರೂ. ನಾವು ಅದನ್ನು ಬಂದ್ ಮಾಡಿದ್ದೇವೆ, ನಾವು ಇದನ್ನು ಬಂದ್ ಮಾಡಿದ್ದೇವೆ ಅಂತೇಳಿ ಅದನ್ನು ಬಿಂಬಿಸಿ ತಂದು ನಿಮ್ಗೆ ಗೊತ್ತಿದೆ ಏನೆಲ್ಲ ಒಂದು ತಿಂಗಳ ಆ ನಾಟಕ ಆಯಿತು, ಎಲ್ಲೆಲ್ಲಿ ಶಬ್ದ ಆಯಿತು, ಎಲ್ಲೆಲ್ಲಿ ಇದಾಯಿತು, ಡೋಲ್ ಬಾರಿಸುವಂತೆಲ್ಲಿ ಆಯಿತು. ಕಡೆಗೆ ನಾವು ಪ್ರತಿಪಕ್ಷ ಉಪನಾಯಕನಾಗಿದ್ದೆ, ನಾನು ಹೋಗಿ ಕೇಳಿದ್ದೆ, ಏನಾದರೂ ತೀರ್ಮಾನ ಮಾಡಿ ಸರ್ಕಾರ, ನೀವು ಜನರ ಮಧ್ಯೆ ಗೊಂದಲ ಮಾಡ್ತೀರಿ ಅಂತೇಳಿ. ಅದಕ್ಕೆ ಒಂದು ಆದೇಶ ಸುಪ್ರೀಂ ಕೋರ್ಟ್ ಆರ್ಡರ್ ಪ್ರಕಾರ ಎಲ್ಲ ತಂದರು. ಈಗೇನು ಸಮಸ್ಯೆ? ಈಗ ಒಂದೊಂದು ಅಧಿಕಾರಿಗಳು ಬಂದು ಒಂದೊಂದು ರೀತಿಯಲ್ಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.